ಒಬ್ಬ ಮಾನಸ್ಟ್ರಿಯಲ್ಲಿ, ಅಂದ್ರೆ ಒಂದು ಮಠದಲ್ಲಿ ಗುರುಗಳ ಜೊತೆ ಶಿಷ್ಯಂದ್ರಿರ್ತಾರೆ. ಅದ್ರಲ್ಲಿ ಒಬ್ಬ ಶಿಷ್ಯ ಬಂದು ಯಾವಾಗ್ಲೂ ಅವನು ತುಂಬಾ ಮಾತು ಹೇಗಿರುತ್ತೆ ಅಂದ್ರೆ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದು, ಇಲ್ಲ ಅವನ ಬಗ್ಗೆನೆ ಅವನು ಎಲ್ಲಾರ್ಕಿಂತ ಜಾಸ್ತಿ ಅಂತ ತೋರಿಸ್ಕೊಳ್ಳೋದು, ಮತ್ತೆ ನಾನು ಎಲ್ಲಾರ್ಕಿಂತ ಏನಾದ್ರೂ ಒಂದು ಜಾಸ್ತಿ ಹೈಲೈಟ್ ಆಗ್ಬೇಕು ಅಂತ ಮಾಡೋದು, ಮತ್ತೆ ಯಾವಾಗ್ಲೇ ಭಿಕ್ಷೆಗೆ ಹೋದ್ರುನು ಊಟಕ್ಕೆ ಅವ್ರದ್ದು ಮನೆದು ಇವ್ರಿಗೆ ಹೇಳೋದು, ಇವ್ರ ಮನೆದು ಅವ್ರಿಗೆ ಹೇಳೋದು, ಮತ್ತೆ ಅದನ್ನೇ ತಂದು ಈ ಮಠದಲ್ಲಿ ಎಲ್ಲಾ ಶಿಷ್ಯರ ಜೊತೆನೂ ಹಂಚ್ಕೊಳ್ಳೋದು, ಹೇಳೋದು ಮಾಡ್ತಾ ಇರ್ತಾನೆ. ಇದನ್ ಗುರುಗಳು ಗಮನಿಸ್ತಾರೆ, ಬಟ್ ಅವ್ರೇನು ಹೇಳಕ್ ಹೋಗಲ್ಲ. ಬಟ್ ಒಂದಿನ ಏನ್ ಮಾಡ್ತಾರೆ, ಗುರುಗಳು ಬಂದು ಇಡೀ ಎಲ್ಲಾರ್ಗು ಶಿಷ್ಯಂದ್ರಿಗೆ ಹೇಳ್ತಾರೆ, ನೆಕ್ಸ್ಟ್ ಒಂದು ತಿಂಗಳು ನೀವೊಂದು ಸಂಕಲ್ಪ ಮಾಡ್ಬೇಕು, ಆ ಸಂಕಲ್ಪನ ಪೂರ್ಣ ಮಾಡ್ಬೇಕು. ಸೊ ಯಾರು ಪೂರ್ಣ ಮಾಡ್ತೀರಾ ಅವರು ಈ ಮಠದಲ್ಲಿ ಉಳ್ಕೊಳಕ್ಕೆ ನಿಮ್ಗೆ ಆ ಅವಕಾಶ ಇರುತ್ತೆ. ಯಾರು ಮುಗ್ಸಲ್ಲ, ಅರ್ಧಕ್ಕೆ ಬ್ರೇಕ್ ಮಾಡ್ತೀರಾ, ಅವರು ವಾಪಸ್ಸು ಅವ್ರ ಜೀವನ ಮಾಮೂಲಿ ಮನೆ ಗೃಹಸ್ಥ ಆಗಿ ವಾಪಸ್ ಅವ್ರವ್ರ ಇರೋ ಜಾಗಕ್ಕೆ ಹೋಗ್ಬಿಡಿ ಅಂತಾರೆ. ಆಗ ಇವನು ಥಿಂಕ್ ಮಾಡ್ತಾನೆ, ಓ ಈಗ ಅದೇ ಬುದ್ಧಿ ಓಡಿಸ್ತಾನೆ, ಇವ್ರೆಲ್ರು ಏನೇನೋ ತಗೊಂತಾರೆ ರೆಸೊಲ್ಯೂಷನ್, ಅವ್ರೆಲ್ಲಾರ್ಕಿಂತ ನಾನೊಂದು ಪಟ್ಟು ಮೇಲ್ಗಡೆನೆ ತಗೊಬೇಕು, ನಾನೇ ಚೆನ್ನಾಗ್ ಮಾಡ್ಬೇಕು, ನಾನೇ ಹೈಲೈಟ್ ಆಗ್ಬೇಕಂತ ಹೇಳ್ತಾನೆ. ಸೊ ಎಲ್ರು ಏನಾರು ಒಂದು ತಗೊಂತಾ ಇರ್ತಾರೆ, ಬಟ್ ಇವ್ನ್ಗೆ ಏನ್ ತಗೋಬೇಕು ಗೊತ್ತಲ್ಲ, ಇವ್ನ್ ಗುರುನೇ ಕೇಳ್ತಾನೆ. ಗುರುಗಳು ಹೇಳ್ತಾರೆ, ನಿನ್ನ ಜೀವನ ನೀನ್ ಸಂಕಲ್ಪ ತಗೋಬೇಕಂತ. ಆದ್ರೆ ಇವ್ನು ಫೋರ್ಸ್ ಮಾಡಿ ಗುರು ಕೇಳ್ತಾನೆ, ಏನಾರು ಒಂದ್ ನನ್ಗೆ ಹೇಳಿ ಅಂತ. ಅದಕ್ಕೆ ಗುರುಗಳು ಹೇಳ್ತಾರೆ, ನೀನ್ ನೆಕ್ಸ್ಟ್ ಒಂದ್ ತಿಂಗಳು ಕಾಯ್ತಾ ಇರ್ತಾರೆ ಆ ಅವಕಾಶಕ್ಕೆ, ಒಂದು ತಿಂಗಳು ನೀನು ಮಾತಾಡ್ಬಾರ್ದು ಅಂತ. ಅವನಂತ, ಇದೇನ್ ದೊಡ್ಡ ಡೀಲಾ, ನಾನ್ ಮಾತಾಡ್ದೆ ಇರ್ಬೋದು, ಇದಕ್ಕಿಂತ ಬೇರೆದ್ ಹೇಳಿ ಅಂತ. ಆದ್ರೂ ಗುರುಗಳು ಇಲ್ಲ, ಇದನ್ನೇ ಮಾಡಂತಾರೆ. ಸರಿ ಆಯ್ತು ಅಂತ ಬರ್ತಾನೆ. ಆಗ ಯಾವಾಗ ಇವನು ಮೌನ ಇರ್ತಾನೆ, ಒಂದಿನ ಎಲ್ಲ ಈಸಿ ಆಗಿರುತ್ತೆ. ಸೆಕೆಂಡ್ ಡೇ ಮಾಡಕ್ ಶುರು ಮಾಡಿದಾಗ ಆ ಸೈಲೆನ್ಸ್, ಆ ಮೌನ ಅವನನ್ನೇ ತಿನ್ನೋಕ್ ಶುರು ಮಾಡುತ್ತೆ. ಅವ್ನ್ಗೆ ಹಿಂಸೆ ಆಗ್ತಿರುತ್ತೆ, ಮಾತಾಡ್ತಾ ಇರ್ಬೇಕನ್ಸ್ತಿರುತ್ತೆ. ಇನ್ನು ನಾಲ್ಕನೇ ದಿನ, ಐದನೇ ದಿನ, ಒಂದ್ ವಾರ ಕಳ್ದಿದ ತಕ್ಷಣನೇ ಅವನ್ ತಲೆ ಸಿಡಿಯೋಷ್ಟು ಅವನ್ಗೆ ತಲೆ ಪ್ರೆಷರ್ ಆಗುತ್ತೆ, ಒಳಗಡೆನೆ ಶುರು ಆಗುತ್ತೆ. ಮತ್ತೆ ಅದ್ರ ಜೊತೆ ಹೊರಗಡೆ ಎಲ್ಲಾ ಮಠದಲ್ಲಿ ಎಲ್ಲಾ ಶಿಷ್ಯಂದ್ರು ಮಾತಾಡ್ಕೊಂಡು ಆರಾಮಾಗಿ ಜೊತೆ ಜೊತೆಲಿ ಇರ್ತಾರೆ. ಬಟ್ ಇವನ್ಗೆ ಅದನ್ನ ನೋಡಿ ಇನ್ನೂ ಹೊರಗಡೆ ಇರೋದೆಲ್ಲ ಸೌಂಡ್ ಕೇಳಿ ಅವನ್ಗೆ ಇನ್ನೂ ತೊಂದ್ರೆ ಆಗಿ ಸಿಕ್ಕಾಪಟ್ಟೆ ಅವನ್ಗೆ ತಡ್ಕೊಳಕ್ ಆಗಲ್ಲ, ಮಾತಾಡ್ಲೇಬೇಕು ಅನ್ಸ್ತಾ ಇರುತ್ತೆ. ಆಗ ಅವ್ನ್ ಗುರುಗಳ ಹತ್ರ ಬಂದು ಬರ್ದು ಕೊಡ್ತಾನೆ, ಮಾತಾಡಂಗಿಲ್ವಲ್ಲ. ಗುರುಗಳು ಹೇಳ್ತಾರೆ, ನೀನ್ ಹಿಂಗ್ ಮಾತಾಡ್ತಾ ಇಲ್ಲ ಅಂತ ನೀನ್ ಅನ್ಕೊಂಬೇಡ, ನೀನು ಏನಾಗ್ತಿದೆ ನಿನ್ ಪ್ರಾಬ್ಲಮ್ ಅಂದ್ರೆ, ನೀನು ಹೊರಗಡೆ ಮಾತಾಡ್ತಿಲ್ಲ ಅಷ್ಟೇ, ನಿನ್ನ ಒಳಗಡೆ ಮನ್ಸು ಮಾತಾಡ್ತಾನೇ ಇದೆ ಕಂಟಿನ್ಯೂಸ್. ಅದ್ರ ಜೊತೆ ಒಳಗಡೆ ಮಾತಾಡೋದ್ರ ಜೊತೆ ಹೊರಗಡೆಯಿಂದನೂ ನಿನ್ ಕಿವಿಗ್ ಬೀಳ್ತಾನೇ ಇದೆ ಮಾತುಗಳು. ಈ ಎರಡೂ ಸೇರಿ ನಿನಗೆ ಇನ್ನೂ ಮೌನದಲ್ಲಿರಕ್ಕೆ ನಿನಗ್ ತೊಂದರೆ ಆಗ್ತಿದೆ, ನೀನ್ ಒಳಗಡೆ ಶಾಂತಿ ಕಂಡ್ಕೊಳಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಸೊ ಅದಕ್ಕೆ ನೀನು ಇಷ್ಟು ದಿನ ಬರೀ ಬಾಯಿ ಮುಚ್ಚಿದ್ಯಾ, ಮನ್ಸು ಮಾತಾಡ್ತಿದೆ. ಸೊ ಅದ್ರ ಮೇಲೆ ವರ್ಕ್ ಮಾಡು, ಒಳಗಡೆ ಮಾತಾಡೋದ್ ನಿಲ್ಲಿಸ್ಬೇಕು. ಅದ್ರ ಜೊತೆ ನಿನ್ಗೆ ಹೊರಗಡೆ ಏನ್ ಬರ್ತಿದ್ಯಲ್ಲ ವಾಯ್ಸು, ಅದು ನಿನ್ ಇನ್ನ ಮೌನನ ಭಂಗ ಮಾಡ್ತಿದೆ. ಸೊ ಹೊರಗಡೆ ವಾಯ್ಸು ನೀನ್ ನಿಲ್ಲಿಸ್ಬೇಕು ಫಸ್ಟು. ಅದಕ್ಕೋಸ್ಕರ ಎಲ್ಲಾದ್ರೂ ಒಂದ್ ಏಕಾಂತದಲ್ಲಿ ಯಾವ್ದಾದ್ರು ಕಾಡೊಳಗಡೆ ಹೋಗು ಅಂತ ಕಳಿಸ್ತಾರೆ. ಇವನು ಆಯ್ತು ಅಂತ ಗುರುಗಳ ಮಾತನ್ನ ಒಪ್ಕೊಂಡು ಹೊರಗಡೆ ಹೋಗ್ಬಿಡ್ತಾನೆ, ಕಾಡ್ ಒಳಗಡೆ ಹೋಗ್ಬಿಡ್ತಾನೆ. ಎಲ್ಲಾರು ಅನ್ಕೊಂತಾರೆ 2 ವಾರ ಕಳೆದ್ 3 ವಾರ ಕಳೆಯುತ್ತೆ, ಇವನು ಯಾವ್ದೋ ನಾಯಿ ಅನಿಮಲ್ಸ್ ತಿನ್ಕೊಂತು ಅಂತ ಅನ್ಕೊಂತಾರೆ, ಆಹಾರ ಆಗ್ಬಿಟ್ಟ ಅಂತ ಅನ್ಕೊಂತಾರೆ. ಬಟ್ ಇವನು ಸುಮಾರು ದಿನ ಆದ್ಮೇಲೆ ಬರ್ತಾನೆ, ಒಂದು ತಿಂಗಳಾದ್ಮೇಲೆ. ಒಂದು ತಿಂಗಳಾದ್ಮೇಲೆ ಬಂದು ಗುರುಗಳನ್ನ ಮತ್ತೆ ಕೇಳ್ತಾನೆ, ಗುರುಗಳೇ ನಾನು ಹಿಂಗ್ ಮಾಡ್ತಾ ಇದ್ದೀನಿ, ಇಷ್ಟು ದಿನ ಹೊರಗಡೆ ಬರೋ ವಾಯ್ಸು ನನ್ನನ್ನು ತಿಂತಾ ಇತ್ತು, ಸೊ ಈಗ ನನ್ಗೆ ಯಾವ್ದು ಹೊರಗಡೆ ಇರೋ ತೊಂದ್ರೆ ಬಾಧೆ ಕೊಡ್ತಾ ಇಲ್ಲ, ನಂಗೆ ಹೊರಗಡೆ ಅರ್ಧ 50% ನನಗ್ ಕಡಿಮೆ ಆಗೋಗಿದೆ. ಬಟ್ ನನ್ ಒಳಗಡೆ ಯಾವಾಗ ನನ್ ಕಾಡ್ಗೋದೆ, ಇಲ್ಲಿದ್ದಿದ್ಕಿಂತ ನನ್ನ ಒಳಗಡೆ ವಾಯ್ಸು ಇನ್ನೂ ಜೋರಾಗಿ ಕೇಳಿಸ್ತಿದೆ ಅಂತ ಹೇಳ್ತಾನೆ. ಯಾಕಂದ್ರೆ ಈ ಜನದ ಮಧ್ಯೆ ಇದ್ದಾಗ ಅವ್ನ ಒಳಗಡೆ ನಡೀತಾ ಇದ್ದಿದ್ದು ಅಷ್ಟಾಗಿ ತೊಂದ್ರೆ ಕೊಡ್ತಿರ್ಲಿಲ್ಲ, ಮತ್ತ ಅವ್ನ್ ಗಮನಕ್ಕೂ ಬರ್ತಿರ್ಲಿಲ್ಲ. ಯಾವಾಗ ಅವ್ನ್ ಏಕಾಂತದಲ್ಲಿ ಹೋಗಿ ಕುತ್ಕೊಂಡ, ಅವ್ನ್ ಒಳಗಡೆ ಏನ್ ವಾಯ್ಸ್ ಬರ್ತಿದ್ಯಲ್ಲ ಅದ್ ಇನ್ನೂ ಜೋರಾಗಿ ಕೇಳ್ಸಕ್ಕೆ ಇನ್ನೂ ತೊಂದ್ರೆ ಕೊಡೋಕ್ ಶುರು ಮಾಡಿದೆ ಅಂತ ಹೇಳ್ತಾನೆ. ಅದಕ್ಕೆ ಗುರುಗಳಂತಾರೆ, ಸರಿ ಆಯ್ತು, ನೀನು ಅದೇನ್ನೇ ಗಮನಿಸು, ಅದನ್ ಗಮನಿಸೋದ್ ಬಿಟ್ಟು ನೀನೇನು ಮಾಡ್ಬೇಡ, ನಿನ್ ದೇಹನ ಗಮನಿಸು, ಅದನ್ ಗಮನಿಸು, ಬರ್ತಾ ಇರೋದಕ್ಕೆ ನೀನು ಪ್ರತಿಯೊಂದಕ್ಕೂ ಉತ್ತರ ಕೊಟ್ಕೊಂಡು ಹೋಗು, ಯಾವ್ದಕ್ಕೂ ನೀನು ರಿಯಾಕ್ಟ್ ಮಾಡ್ಬೇಡ, ಅದಕ್ಕೆ ಊಟ ಕೊಡ್ಬೇಡ, ಏನೇನ್ ನಡೀತಿದೆ ಒಳಗಡೆ ಅದನ್ನೇ ಗಮನಿಸು, ನಿಂದ 50% ಸಾಧನೆ ಸಕ್ಸಸ್ ಆಗಿದ್ಯಾ ಮಾಡೋಗಂತ ಮತ್ ಕಳಿಸ್ಬಿಡ್ತಾರೆ. 3 ತಿಂಗಳಾದ್ರೂ ಬರಲ್ಲ ಓದೋನು. ಆಗ ಗುರುಗಳು ಹೋಗ್ ಬಿಟ್ಬಿಡ್ತಾರೆ, ಓ ಇವನೇನೋ ಆದ ಎಲ್ಲ ಓದ ಅಂತ ಅನ್ಕೊಂಡು ಸುಮ್ನೆ ಆಗೋಗ್ತಾರೆ. ಆಮೇಲೆ ಅವ್ನ್ ಬರ್ತಾನೆ, ಆಮೇಲೆ ಬಂದು ಎಲ್ಲಾರ್ ಜೊತೆ ಮಾತಾಡ್ತಾನೆ, ಎಲ್ರ ಜೊತೆನೂ ಬೆರಿತಾನೆ, ಗುರುಗಳ ಜೊತೆ ಆಶೀರ್ವಾದ ಪಡ್ಕೊಂತಾನೆ. ಬಟ್ ಎಲ್ರು ಗುರ್ತಿಸ್ತಾರ ಅವನ್ನ.
ಮುಂಚೆ ಏನ್ ಮಾತಾಡ್ತಿದ್ದ, ಪ್ರತಿಯೊಂದು ಮಾತು ಒಂದು ಬಾಯಿಂದ ಬರ್ತಾ ಇರ್ಲಿಲ್ಲ, ಮನ್ಸಿಂದ ಬರ್ತಿತ್ತು. ಬಟ್ ಈಗ ಬರ್ತಾ ಇರೋ ಮಾತೆಲ್ಲ ಬರೀ ಕೇವಲ ಬಾಯಿಂದ ಬರ್ತಿದೆ. ಅದು ಎಷ್ಟು ಸ್ಮೂತ್ ಆಗಿ ಎಷ್ಟು ತೂಕ ಇರೋ ಮಾತಾಡ್ತಿರ್ತಾನೆ. ಅದನ್ನ ಗುರುಗಳು ಕಂಡಿಡ್ತಾರೆ. ಆ ಗುರುಗಳ ಹತ್ರ ಹೋಗ್ ಕೇಳ್ತಾನೆ, ಗುರುಗಳೇ ಮುಂಚೆ ಬಂದಾಗ ನಂದು ಮನ್ಸು ಮಾತಾಡ್ತಿತ್ತು, ಬಾಯಿ ಮಾತ್ರ ಮುಚ್ಚಿತ್ತು, ಈಗ ಏನ್ ಅನ್ಸುತ್ತೆ ಅಂತ. ಆ ಗುರುಗಳೇ ಹೇಳ್ತಾರೆ, ನೀನು ಮುಂಚೆ ಬಾಯಿ ಮಾತಾಡ್ತಿರ್ಲಿಲ್ಲ, ಮನ್ಸ್ ಮಾತಾಡ್ತಿತ್ತು, ಈಗ ಬರೀ ಬಾಯಿ ಮಾತಾಡ್ತಿದೆ. ನಿನ್ನೊಳಗಡೆ ಆ ಒಂದು ಸ್ವಲ್ಪನೂ ಆ ಶಾಂತಿ ಏನ್ ಉಳಿಸ್ಕೊಂಡ್ ಬಂದಿದ್ಯಾ ಅದ್ ಹಾಳಾಗ್ತಿಲ್ಲ, ಕೇವಲ ನಿನ್ ಮಾತು ಬಾಯಿಂದ ಬರ್ತಿದೆ, ನಿನ್ನೊಳಗಿರೋ ಶಾಂತಿ ಹಂಗೆ ಉಳಿಸ್ಕೊಂಡಿದ್ಯಾ, ಮನ್ಸು ಪೂರ್ತಿ ಮೌನ ಆಗಿದೆ ಅಂತಾರೆ. ಆಗ ಅವನಂತಾನೆ, ಹೌದು, ನನ್ ಧ್ಯಾನಕ್ಕೆ ಕೂತಾಗ ಇಡೀ ಹೊರಗಡೆ ಶಬ್ದ ನಿಶಬ್ದ ಆಗೋಯ್ತು, ಒಳಗಡೆನೂ ನಿಶಬ್ದ ಆಗೋಯ್ತು, ಪೂರ್ತಿ ಹೊರಗಡೆ ಒಳಗಡೆ ಎಲ್ಲಾ ಕಡೆ ಶಾಂತಿನೇ ತುಂಬಿಡ್ತು. ನಾನು ಪೂರ್ತಿ ದೇವ್ರನ್ನ ಬಾಯ್ ಬಿಟ್ಟು ಕೂಗಿ ಕೇಳ್ದೆ, ದೇವ್ರೆ ಏನಾಗ್ತಿದೆ, ಇಷ್ಟೊಂದ್ ಶಾಂತಿ ಸಿಗ್ತಿದ್ಯಲ್ಲ ನನಗೆ ಅಂತ. ಇಷ್ಟು ಕೂಗಿ ಕಿರ್ಚಿದ್ರುನು ನನ್ನೊಳಗಡೆ ಇರೋ ಶಾಂತಿ, ಆ ಸೈಲೆನ್ಸು ಹಂಗೆ ಇದೆ. ಮತ್ತೆ ಈ ಮುಂಚೆಗಿಂತ ಈ ನದಿ ಸೌಂಡು, ಗಾಳಿ ಸೌಂಡು, ಪಕ್ಷಿ ಸೌಂಡು ಎಲ್ಲ ಕೂಡ ಇನ್ನೂ ಕ್ಲಿಯರ್ ಆಗಿ ಕೇಳಿಸ್ತಿದೆ, ವಿತ್ ಪ್ರಜ್ಞಾಪೂರ್ವಕವಾಗಿ ಕೇಳಿಸ್ತಿದೆ. ಆ ಸೌಂಡ್ ನನ್ಗೆ ಡಿಸ್ಟರ್ಬೆನ್ಸ್ ಅನ್ನಿಸ್ತಿಲ್ಲ, ಬಟ್ ಅಷ್ಟು ಅವೇರ್ ಆಗಿ ಅನ್ನಿಸ್ತಿದೆ, ಅಷ್ಟು ಕಾನ್ಶಿಯಸ್ ಆಗಿ ಪ್ರತಿಯೊಂದ್ರದ್ದು ನನ್ನ ಗಮನಕ್ಕೆ ಬರ್ತಿದೆ. ಬಟ್ ಅದ್ಯಾವುದು ನನ್ನ ಒಳ ಹೋಗ್ತಿಲ್ಲ, ಅದೆಲ್ಲಾದ್ರೂ ಸೌಂಡ್ನ ನಾನು ಆನಂದ ಮಾಡ್ತಾ ಇದ್ದೀನಿ, ಆನಂದ ಪಡ್ತಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಹೌದು, ಇಷ್ಟು ದಿನ ನೀನ್ ಏನ್ ಮಾತಾಡ್ತಿದ್ದೆ ಅದ್ ನಿನ್ ಮನ್ಸಲ್ಲಿರೋದು ಕಸನ ಹೊರಗಡೆ ಹಾಕ್ತಿದ್ದೆ, ನಿನ್ ಮನ್ಸಲ್ಲಿರೋ ಕಸನ ನಿನ್ನ ಇನ್ನೊಬ್ರು ಮನ್ಸಿಗೆ ತುಂಬುತ್ತಾ ಇದ್ದೆ. ಇದೇ ಯಾವಾಗ್ಲೂ ಮಾಡೋ ಮಿಸ್ಟೇಕು ಮಾತಲ್ಲಿ, ನಾವು ಕುಟುಂಬದಲ್ಲಿ ಅಂತ ಹೇಳ್ತಾರೆ. ಅದೇ ತರ ನೀನ್ ಏನ್ ಮಾತಾಡ್ತೀಯ ಅದು ನಿನ್ನ ಅಜ್ಞಾನದಿಂದ ಮಾತಾಡ್ತಿದ್ಯಾ, ಒಂದು ಸ್ವಲ್ಪ ಮಾತಾಡೋ ಕಡೆ ಜಾಸ್ತಿ ಮಾತಾಡ್ತಿದ್ಯಾ, ಅದೇ ನಿನಗೆ ತೊಂದರೆ ಕೊಡ್ತಿದೆ. ಮೌನ ಯಾವಾಗಿರ್ಬೇಕು ಅಂದ್ರೆ ಈ ತರ ಏಕಾಂತದಲ್ಲಿದ್ದಾಗ, ಮತ್ತೆ ಯಾವಾಗ ನಿನ್ನನ್ ನೀನು ಗಮನಿಸ್ತೀಯ ಆಗ ನಿನಗೆ ಆ ಮೌನದ ಅರಿವಾಗುತ್ತೆ. ನಿನ್ನೊಳಗಡೆ ಯಾವಾಗ್ಲೂ ಫ್ರಿಕ್ಷನ್ ನಡೀತಿರುತ್ತೆ. ಎಲ್ಲ ಜಗಳ ಯುದ್ಧಕ್ಕೆ ಕಾರಣ ಮಾತು. ಯಾವಾಗ ಮಾತನ್ನ ನಿಲ್ಲಿಸ್ತೀವೋ ನಿಮ್ಗೆ ಟ್ರೆಮೆಂಡಸ್ ಎನರ್ಜಿ ಸೇವ್ ಆಗುತ್ತೆ. ನೀನ್ ಎಷ್ಟು ಮಾತಾಡ್ತೀಯ ಅಷ್ಟು ನಿನ್ಗೆ ಎನರ್ಜಿ ವೇಸ್ಟ್ ಆಗುತ್ತೆ. ಆ ಮೌನ ಯಾವಾಗ ನಿನ್ನೊಳಗಡೆ ನೀನು ಸೈಲೆಂಟ್ ಆಗೋದ್ ಕಂಡ್ಕೊಂತೀಯ, ಆಗ ನೀನು ಹೊರಗಡೆ ಎಷ್ಟೇ ಮಾತಾಡಿದ್ರು ಅದು ತೂಕವಾಗಿರುತ್ತೆ, ಮತ್ತೆ ಆ ಮಾತಿಗೆ ಒಂದು ಬೆಲೆ ಇರುತ್ತೆ. ಬಟ್ ನೀನ್ ಶಾಂತಿ ಕದಡಲ್ಲ, ನಿನ್ ಮನ್ಸಿಂದ ನೀನ್ ಮಾತಾಡಲ್ಲ ಅಂತ ಹೇಳ್ತಾರೆ.